ತಾಲೂಕಿನಲ್ಲಿ ಏನು ಸಹಕಾರಿ ಸಂಘಗಳು ಅಸ್ತಿತ್ವದಲ್ಲಿದ್ದಾವೆ, ತುಂಬ ರಾಜ್ಯದಲ್ಲಿ ಬಹಳ ಗಟ್ಟಿಯಾಗಿ ವ್ಯವಸ್ಥಿತವಾಗಿ ಬೆಳೆದಿದ್ದಾವೆ ಸಹಕಾರಿ ಸಂಸ್ಥೆಗಳು. ಆದರೆ ಅಲ್ಲಿ ರೈತರು ಅದು ಒಳಗಡೆ ಹೋಗ್ತಕ್ಕಂಥ ಅವಕಾಶಗಳೇ ಕಮ್ಮಿಯಾಗಿದೆ. ಹಾಗಾಗಿ ಅಂಥ ಅವಕಾಶನ ಇವತ್ತು ನಾವು ರೈತರು ಪಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಮೊದಲನೇ ಬಾರಿಗೆ ಈ ಒಂದು ಸ್ಥಳೀಯ ಚುನಾವಣೆಗಳು ಈ ಒಂದು ಎ ಪಿ ಎಮ್ ಸಿಯಲ್ಲಿ ನಡೀತಕ್ಕಂಥ ಮುಂದಿನ ತಿಂಗಳು ಎರಡನೇ ತಾರೀಕು ನಡೀತಕ್ಕ T A P M C ಇಲ್ಲಿ ನಡೀತಕ್ಕಂಥ ಎರಡನೇ ತಾರೀಕು ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಒಂದು ಮೊದಲನೇ ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ನಾವು ಈ ಚುನಾವಣೆಗೆ ನಮ್ಮ ಕಾರ್ಯಕರ್ತರನ್ನು ಒಬ್ಬರನ್ನು ಯಾರನ್ನಾದರೂ ಒಬ್ಬರನ್ನು ಈ ಒಂದು ಚುನಾವಣಾ ಸ್ಪರ್ಧೆಯಲ್ಲಿ ನಿಲ್ಲಿಸಿ ನಾವು ಚುನಾವಣಾವನ್ನು ಎದುರಿಸಬೇಕು, ಅದರಲ್ಲಿ ಚುನಾವಣಾ ಒಂದು ಹೋರಾಟವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಚುನಾವಣೆಗೆ ನಮ್ಮ ಸಕ್ರಿಯ ಕಾರ್ಯಕರ್ತರಾದಂಥ ತಿಪ್ಪೂರಿನ ತಿಮ್ಮಣ್ಣ ಅವರು
ಎದ್ದು ನಮಸ್ಕಾರ ಹಾಕು.
ತಿಮ್ಮಣ್ಣನವರು ಒಂದು ಎಸ್ ಟಿ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾಯಿದ್ದಾರೆ ಸಂಘಟನೆಯಿಂದ.
ಹಿಂಗೆ ಹಾಕಪ್ಪ ಹಿಂಗೆ.
ನಮ್ಮ ಚುನಾವಣಾ ಪ್ರಕ್ರಿಯೆ ಏನು ಒಂದು ಓಟು ಒಂದು ನೋಟು ಅಂತ ಏನು ಮಾನದಂಡ ಇದೆಯೋ ಅದೇ ಮುಖಾಂತರ ಯಾವುದೇ ನಿಷ್ಪಕ್ಷಪಾತವಾದ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಯಾವ ಮಾದರಿಯಲ್ಲಿ ನಡೆಯಬೇಕೋ ಆ ಮಾದರಿಯನ್ನು ತೋರಿಸ್ಬೇಕು ತಾಲೂಕಿನ ಜನತೆಗೆ ಅಂತಲೇ ನಾವು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಏನು ಹೆಂಡ, ಹಣ, ಬೇರೆ ಬೇರೆ ಎಲ್ಲ ಜಾತಿ ಎಲ್ಲವನ್ನೂ ಬಳಸ್ಕೊಂಡು ಚುನಾವಣೆಗಳು ಏನು ಕಲುಷಿತಗೊಂಡಿದೆ, ಆ ಕಲುಷಿತಗೊಂಡಿರೋದ್ರ ವಿರುದ್ಧ ಚುನಾವಣೆ ಈಗೂ ಇರುತ್ತೆ ಅಂಥದನ್ನು ತೋರಿಸ್ಬೇಕು ತಾಲೂಕಿನ ಜನತೆಗೆ ಅಂತಲೇ ನಾವೊಂದು ಪ್ರಯೋಗನ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದೇ ಒಂದು ಒಬ್ಬ ಅಭ್ಯರ್ಥಿ, ಎಂಟು ಅಭ್ಯರ್ಥಿಗಳು ಅವಕಾಶ ಇದ್ದರೂ ಕೂಡ ನಾವು ಒಬ್ಬರೇ ಅಭ್ಯರ್ಥಿನ ಕಣಕ್ಕಿಳಿಸಿ ಚುನಾವಣಾ ಸಂಘಟನೆಯ ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರ ತಾಲೂಕಿನಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಮಾಡ್ತಾಯಿದ್ದೀವಿ. ಆ ನಿಟ್ಟಿನಲ್ಲಿ ಒಬ್ಬ ಅಭ್ಯರ್ಥಿನ ಇವತ್ತು ಸ್ಪರ್ಧೆ ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಮತದಾರರಲ್ಲಿ ಮತ್ತು ರೈತ ಬಾಂಧವರಲ್ಲಿ ಈ ಒಂದು ಹೋರಾಟದ ಅವಶ್ಯಕತೆ, ಸಂಘ ಸಂಸ್ಥೆಗಳ ಅವಶ್ಯಕತೆ ಎಷ್ಟಿದೆ, ಅದರಲ್ಲೂ ಮುಖ್ಯವಾಗಿ ಸಹಕಾರ ಕ್ಷೇತ್ರದಲ್ಲಿ. ಯಾಕೆಂದರೆ ಈಗ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಹಿತಾಸ ಸ್ಥಳೀಯ ಸಂಸ್ಥೆಗಳ ಹಿತಾಸಕ್ತಿಗಾಗಿ ಮುಂದೆ ಮುಂಚೆ ಕಾರ್ಯನಿರ್ವಹಿಸ್ತಾ ಇದ್ರು, ಅಲ್ಲಿನ ಆಗು ಹೋಗುಗಳ ಬಗ್ಗೆ ಕಾರ್ಯನಿರ್ವಹಿಸ್ತಾ ಇದ್ರು ಎಲ್ಲ ಸಹ ರಾಜಕೀಯ ಪಕ್ಷಗಳು ಸಹ. ಆದರೆ ಇವತ್ತೇನಾಗಿದೆ ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬೇರೆ ಬೇರೆ ಚಟುವಟಿಕೆಗಳಿಂದ, ಬಂಡವಾಳಶಾಹಿ ಕಂಪನಿಗಳ ಒತ್ತಡದಿಂದ ಈ ಚುನಾವಣೆ ಸ್ಥಳೀಯ ಸಂಸ್ಥೆ ಮತ್ತು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಪಕ್ಷಗಳ ಹೈಕಮಾಂಡ್ಗಳು ಮತ್ತು ಬಂಡವಾಳಶಾಹಿಗಳು ತಮ್ಮ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದಾವೆ.
ಯಾಕೆಂದರೆ ಇವಾಗ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಸರ್ಕಾರಿ ನಾಮಿನಿಗಳನ್ನು ಮಾಡ್ತಾ ಇದ್ದಾರೆ ಎಕ್ಸ್ಟ್ರಾ. ಅಲ್ಲಿ ಸ್ಥಳೀಯ ಹಾಲು ಉತ್ಪಾದಕರು ನಿಂತ್ಕೊಬೇಕು ಅಂದರೆ ಅಲ್ಲಿನ ಮಾನದಂಡ ಜಾಸ್ತಿ ಇದೆ. ಇವರ ಪಕ್ಷದ ಒಬ್ಬ ಕಾರ್ಯಕರ್ತರನ್ನ ಅಲ್ಲಿ ಡೈರೆಕ್ಟಾಗಿ ಕಳಿಸ್ತಕ್ಕಂಥ ಒಂದು ವಾತಾವರಣ ಇದೆ. ಮತ್ತು ಇಂಥ ಸಂಸ್ಥೆಗಳಿಗೆ ಸರ್ಕಾರಿ ನಾಮಿನಿಗಳು ಮಾಡೋದ್ರಿಂದ ಒಂದು ಕೇಂದ್ರೀಕೃತ ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕು, ಸರ್ಕಾರದ ನೇರ ಹಸ್ತಕ್ಷೇಪ ಇಲ್ಲದೇ ನಾವು ಸಾರ್ವಜನಿಕ ಸೇವೆ ಮಾಡಬೇಕು ಅಂತ ಉಟ್ಕೊಂಡಂಥ ಸಹಕಾರಿ ಸಂಸ್ಥೆಗಳು ಇವತ್ತು ಸರ್ಕಾರ ಅಲ್ಪ ಸ್ವಲ್ಪ ಸಹಾಯ ಹಸ್ತ ನೀಡೋದ್ರ ಜೊತೆಗೆ ಅಲ್ಲಿ ರಾಜಕೀಯ ಒಂದು ಬುನಾದಿಗಳನ್ನು ಮಾಡ್ಕೊಂಡು ಕೊಟ್ಟಿದ್ದಾವೆ ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಕೂಡ. ಈ ಬೆಳವಣಿಗೆ ಸಹಕಾರಿ ಕ್ಷೇತ್ರಕ್ಕೆ ಅಷ್ಟೊಂದು ಸೂಕ್ತ ಅಲ್ಲ. ಅಲ್ಲಿನ ಸ್ಥಳೀಯ ಸಮಸ್ಯೆಗಳಿಗೆ ಸ್ಥಳೀಯ ಜನಗಳು ಯಾರು ಸಹಕಾರ ಸಂಸ್ಥೆಗಳನ್ನು ಶೇರಾಗಿ ಕಟ್ಕೊಂಡಿದ್ದಾರೋ ಅವರ ಆಗು ಹೋಗುಗಳನ್ನು ಈಡೇರಿಸ್ತಕ್ಕಂಥ ಸಂಸ್ಥೆಗಳಾಗಬೇಕು. ಇವತ್ತು ಅವರ ಆಗು ಹೋಗುಗಳಿಲ್ಲ. ಯಾವುದೋ ಕಂಪ್ನಿ ಬರುತ್ತೆ, ಆ ಕಂಪ್ನಿದು ಒಂದು ವಸ್ತುಗಳನ್ನೇ ಸೇಲ್ ಮಾಡಬೇಕು, ಅದಕ್ಕೆ ಒಂದು ಮಾನದ ವೇದಿಕೆ ಬೇಕು ಮತ್ತು ಸಂಸ್ಥೆ ಬೇಕು, ಅದಕ್ಕೆ ಬಳಸ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ನಿಜವಾದ ಸಹಕಾರಿ ಸಂಸ್ಥೆಗಳು ಯಾವ ರೀತಿ ಅಸ್ತಿತ್ವದಲ್ಲಿರಬೇಕು ಆ ಒಂದು ಮೂಲ ತತ್ವವನ್ನು ಇವತ್ತು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿ ಈ ಒಂದು ಚುನಾವಣೆ ನಮ್ಮ ಎಲ್ಲ ಮುಂದಿನ ಹೋರಾಟಗಳಿಗೆ ಒಂದು ಮತ್ತು ನಮ್ಮ ಏನು ಸಂಘಟನೆಯ ಚಟುವಟಿಕೆಗಳಿದೆ ಎಲ್ಲವನ್ನ ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಎಲ್ಲರಿಗೂ ವ್ಯಕ್ತಪಡಿಸ್ತಕ್ಕಂಥ ಒಂದು ವೇದಿಕೆಯಾಗಿ ನಾವು ಮಾರ್ಪಡಿಸ್ಕೊಳ್ತಾ ಇದ್ದೀವಿ. ನಮ್ಮ ಚಳುವಳಿಯ ಮಾನದ ಉದ್ದೇಶ ಈ ತಾಲೂಕಿನಲ್ಲಿ ಭೂಮಿ ಕಳ್ಕೊಂತಕ್ಕ ರೈತರ ಪರಿಸ್ಥಿತಿ ಎಲ್ಲವನ್ನೂ ಕೂಡ ಜನಗಳಿಗೆ ತಿಳಿಸೋದಕ್ಕೋಸ್ಕರ ನಾವು ಒಂದು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಕರ್ನಾಟಕ ಪ್ರಾಂತ ರೈತ ಸಂಘ ತಾಲೂಕು ಸಮಿತಿಯ ಪರವಾಗಿ ನಮ್ಮ ತಿಮ್ಮಣ್ಣ ತಿಪ್ಪೂರಿನ ತಿಮ್ಮಣ್ಣವ್ರನ್ನ ಬೆಂಬಲಿಸಲಿಕ್ಕೆ ಒಂದು ನೈತಿಕ ಬೆಂಬಲ ಮತ್ತು ಎಲ್ಲ ರೀತಿಯ ಬೆಂಬಲವನ್ನು ಮಾಡಲಿಕ್ಕೆ ಇಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೇನೆ. ತಿಮ್ಮಣ್ಣ ನಮ್ಮ ನಮ್ಮೂರಿನ ಪಕ್ಕದವರೇ, ನಾವು ಅವರ ಅಕ್ಕಪಕ್ಕದ ಊರಿನವರು. ಇವತ್ತು ಸಹಕಾರಿ ಕ್ಷೇತ್ರ ಎಲ್ಲ ಕ್ಷೇತ್ರಗಳ ರೀತಿ ಅಲ್ಲ, ಇದು ತುಂಬ ಒಂದು ಸ್ಥಳೀಯ ಆಡಳಿತ ಪಾಲ್ಗೊಳ್ಳಲಿಕ್ಕೆ, ಸ್ಥಳೀಯವಾಗಿ ನಮ್ಮನ್ನು ನಾವು ಅಭಿವೃದ್ಧಿ ಮಾಡಿಕೊಳ್ಳಲಿಕ್ಕೆ ಬೇಕಾದಂಥ ಒಂದು ಅತ್ಯಂತ ಪ್ರಜಾಪ್ರಭುತ್ವ ರೀತಿಯ ಒಂದು ವ್ಯವಸ್ಥೆ. ಆದರೆ ಇವತ್ತು ದೆಹಲಿನಲ್ಲಿ ಕುಳಿತಿರ್ತಕ್ಕಂಥವ್ರು ಎಲ್ಲವನ್ನ, ಅದು ಸಂಪತ್ತು ಮತ್ತು ಅಧಿಕಾರ ಎಲ್ಲವನ್ನೂ ಸಹ ಇವತ್ತು ಕೇಂದ್ರೀಕರಣ ಮಾಡುವ ಒಂದು ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಮತ್ತು ಒಂದು ಸರ್ವಾಧಿಕಾರಿ ಮನೋಭಾವದ ಜನ ಇವತ್ತು ದೆಹಲಿನಲ್ಲಿ ಆಡಳಿತ ಮಾಡ್ತಾಯಿದ್ದಾರೆ ಕಳೆದ ಹತ್ತು ವರ್ಷದಿಂದ. ಅದರ ಭಾಗವಾಗಿ, ಅವರ ಅಜೆಂಡಾದ ಭಾಗವಾಗಿ ಇವತ್ತು ಸಹಕಾರಿ ಕ್ಷೇತ್ರವನ್ನು ಸಹ ಕಬ್ಜಾ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡ್ತಾಯಿದ್ದಾರೆ. ನಮಗೆಲ್ಲ ಗೊತ್ತಿರಬೇಕು. ಇವತ್ತು ನಮ್ಮ ದೇಶದ ಗೃಹ ಮಂತ್ರಿಗಳು ಸಹಕಾರಿ ಕೋಆಪ್ರೇಟಿವ್ ಸೆಂಟ್ರಲ್ ಕೋಆಪ್ರೇಟಿವ್ ಮಿನಿಸ್ಟ್ರಾಗಿ ಅಧಿಕಾರ ತಗೊಂಡಿದ್ದಾರೆ. ಆ ಮೂಲಕ ಅವರು ಇಡೀ ದೇಶದ ಸಹಕಾರ ಕ್ಷೇತ್ರವನ್ನು ತಮ್ಮ ಹಿಡಿತ ಹಿಡಿತಕ್ಕೆ ತೆಗೆದುಕೊಳ್ಳಲಿಕ್ಕೆ ಮತ್ತು ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಏನು ಸಂವಿಧಾನಾತ್ಮಕ ಹಕ್ಕೇನಿದೆ ರಾಜ್ಯಗಳಿಗೆ ಮತ್ತು ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಜನರ ಅಧಿಕಾರ, ಜನಪ್ರತಿನಿಧಿಗಳ ಅಧಿಕಾರ, ಇದನ್ನೆಲ್ಲ ಸಹ ತಮ್ಮ ಹಿಡಿತಕ್ಕೆ ತಗೊಳ್ಳಿಕ್ಕೆ ತುಂಬ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದರ ಭಾಗವಾಗಿ ತುಂಬ ಏನೇನೋ ನಡೀತಾ ಇದೆ ಸಹಕಾರಿ ಕ್ಷೇತ್ರ. ಅದ ನಿಮಗೆಲ್ಲ ಗೊತ್ತಿರಬೇಕು. ಅದರ ಭಾಗವಾಗಿಯೇ ಅವರು ನಂದಿನಿ ನಮ್ಮ ಏನು ಹಾಲಿನ ಒಕ್ಕೂಟಗಳನ್ನು ಗುಜರಾತಿನ ಯಾವುದದು
ಅಮೂಲ್
ಅಮೂಲ್ ಜೊತೆ ಮರ್ಜ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ರು ಅತ್ಯಂತ ಅಪ್ರಜಾಪ್ರಭುತ್ವ ರೀತಿಯಲ್ಲಿ ಇರಲಿ. ಸೊ ಇದೆಲ್ಲ ಸಹಕಾರಿ ಕ್ಷೇತ್ರದಲ್ಲಿ ನಡೀತಾ ಇದೆ. ಆ್ಯಕ್ಚುಲಿ ಸಹಕಾರಿ ಕ್ಷೇತ್ರನ ಇನ್ನಷ್ಟು ಬಲಪಡಿಸಬೇಕು, ವಿಸ್ತರಿಸಬೇಕು ಅಂತಕ್ಕಂಥ ಬೇಡಿಕೆಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಗಮನ ಕೊಡೋದ್ರ ಬದಲಾಗಿ ಅದರ ತದ್ವಿರುದ್ಧದ ಕೆಲಸ ಮಾಡ್ತಾಯಿದೆ. ಸೊ ಇಂಥ ಒಂದು ಅಪಾಯಕಾರಿ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರೈತರ ಪರವಾಗಿರ್ತಕ್ಕಂಥವ್ರು, ಜನರ ಪರವಾಗಿರ್ತಕ್ಕಂಥ ಪ್ರಗತಿಪರ ಶಕ್ತಿಗಳು ಅಲ್ಲಿ ಒಳ ಒಳಗಡೆ ಪ್ರವೇಶ ಮಾಡಬೇಕು. ಇವತ್ತೇನಾಗಿದೆ, ತುಂಬ ಎಂಥದ್ದು ಈ ಮೇನ್ ಸ್ಟ್ರೀಮ್ ಪೊಲಿಟಿಷಿಯನ್ಸ್ ಅಂತೀವಿ, ಈ ಮುಖ್ಯಧಾರಿನಲ್ಲಿರ್ತಕ್ಕಂಥ ಈ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಈ ಸಹಕಾರಿ ಕ್ಷೇತ್ರವನ್ನು ಕಬ್ಜಾ ಮಾಡಿ ಸುಮಾರು ಭ್ರಷ್ಟಗೊಳಿಸ್ಬಿಟ್ಟಿದ್ದಾರೆ. ಆ ಸಹಕಾರಿ ಕ್ಷೇತ್ರವನ್ನು ತಮ್ಮ ಸ್ವಂತಕ್ಕೆ ಬಳಸ್ತಾ ಇದ್ದಾರೆ ಅಥವಾ ತಮ್ಮ ಹಿಂಬಾಲಕರನ್ನ, ತಮ್ಮ ಏಜೆಂಟ್ರುಗಳಿಗೆ ಬೇಕಾಗುವ ರೀತಿಯಲ್ಲಿ ಸಹಕಾರ ಕ್ಷೇತ್ರವನ್ನು ಬಳಸ್ತಾ ಇದ್ದಾರೆ. ತಮ್ಮ ರಾಜಕೀಯ ಬೆಳವಣಿಗೆಗೆ ಸಹಕಾರಿ ಕ್ಷೇತ್ರವನ್ನು, ಸಹಕಾರಿ ಕ್ಷೇತ್ರ ರಾಜಕೀಯದಿಂದ ದೂರ ಆ್ಯಕ್ಚುಲಾಗಿ ಅದು. ಆದರೆ ಇವತ್ತು ಅದನ್ನು ತುಂಬ ಬುದ್ಧಿವಂತಿಕೆಯಿಂದ ಇವತ್ತು ರಾಜಕೀಯ ಪಕ್ಷಗಳ ಲಾಭಕ್ಕೆ ಅಥವಾ ರಾಜಕೀಯ ಪಕ್ಷಗಳ ಮುಖಂಡರು ಅವ್ರ ಹಿಂಬಾಲಕರ ಲಾಭಕ್ಕೆ ಇವತ್ತು ಸಹಕಾರಿ ಕ್ಷೇತ್ರವನ್ನು ಬಳಸ್ತಾ ಇದ್ದಾರೆ. ಇನ್ ಮತ್ತು ಅಲ್ಲೂ ಸಹ ಹಣ ಮತ್ತು ತೋಳ್ಬಲ ಇದೆಲ್ಲ ಬಳಸಿ ಇವತ್ತು ಚುನಾವಣೆಗಳು ನಡೆಸ್ತಕ್ಕಂಥ ಒಂದು ಅತ್ಯಂತ ಅಪ್ರಜಾಪ್ರಭುತ್ವ ರೀತಿಯ ಚುನಾವಣೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ರೈತರ ಪರವಾಗಿರೋರು, ಜನಗಳ ಪರವಾಗಿರೋರು, ಪ್ರಜಾಪ್ರಭುತ್ವದ ಜ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರೋರು, ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಶಕ್ತಿಗಳು ಈ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ಮಧ್ಯಪ್ರವೇಶ ಮಾಡಬೇಕಾಗಿದೆ. ಸೊ ಆ ಮಧ್ಯಪ್ರವೇಶ ಮಾಡಲಿಕ್ಕೆ ಇರೋದು ನಮಗೆ ಈ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡೋದು ಒಂದೇ ದಾರಿ.
T A P M C S ಅಂದರೆ ದೊಡ್ಡಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಸಹಕಾರ ಸಂಘಗಳ ಚುನಾವಣೆ ಮುಂದಿನ ತಿಂಗಳು ಎರಡನೇ ತಾರೀಕು ನಡೀತೈತೆ.
ಅದು ಯಾರ್ಯಾರಿದ್ದಾರೆ ಅಂತ ಹೇಳಿ ಪ್ರಾಂತ ಮಂತ್ರಿ ಪರಿಚಯ
ಈಗಾಗಲೇ ಎಲ್ಲ ರಾಜಕೀಯ ಪಕ್ಷಗಳಿಂದ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ.
ಏನು ಮಾಡಿದ್ರು ಅವ್ರನ್ನೂ ಸ್ವಂತ
ಕರ್ನಾಟಕ ರಾಜ್ಯ ರೈತ ಸಂಘದಿಂದ
ಮಾಡಬೇಕಿತ್ತು.
ಒಂದು ತಂಡನ ಈ ಸರಿ ಚುನಾವಣೆಗೆ ನಿಲ್ಲಿಸಬೇಕು. ಮತ್ತು ಒಂದು ಈ ತಾಲ್ಲೂಕಿನ ಏನು ಪ್ರಗತಿಪರರು ಮತ್ತು ರೈತರು, ಕಾರ್ಮಿಕರು ಮತ್ತು ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು, ದಲಿತ ಸಂಘಟನೆಗಳು ಎಲ್ಲ ಒಟ್ಟಾಗಿ ಈ ಒಂದು ಚುನಾವಣೆ ಎದುರಿಸಬೇಕು ಅಂತೇಳಿ ಒಂದು ಚರ್ಚೆ ಮಾಡಿದಾಗ, ಬೇಡ, ಒಂದು ಮೀಸಲಾತಿಗಳು ಒಂದು ಮಹಿಳೆ ಮತ್ತು ಒಂದು ಜನರಲ್ಲು ಮತ್ತು ಒಂದು ಎಸ್ ಸಿ ಎಸ್ ಟಿ ಒಂದು ನಾಲ್ಕು ಸೀಟು ನಿಲ್ಸೋಣ ಅಂತ ಒಂದು ತೀರ್ಮಾನ ಆಯಿತು. ಕೊನೆಗೆ ಎಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಈ ಬಾರಿ ಎಲ್ಲರೂ ಸೇರಿ ಒಂದು ಅಭ್ಯರ್ಥಿನ ಯಾರೋ ಒಬ್ಬರನ್ನ ಹಾಕೋಣ, ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡೋಣ ಅಂಥೇಳಿ ಒಂದು ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಒಂದು ತೀರ್ಮಾನ ಆಗಿ ಏಕ ಅಭ್ಯರ್ಥಿನ ಇವತ್ತು ಚುನಾವಣೆಗೆ ನಿಲ್ಲಿಸುವಂಥ ತೀರ್ಮಾನವನ್ನು ನಮ್ಮ ಕರ್ನಾಟಕ ಪ್ರಾ ರಾಜ್ಯ ರೈತ ಸಂಘ ಮತ್ತು ನಮ್ಮ ತಾಲೂಕಿನ ಎಲ್ಲ ಸಂಘಟನೆಗಳು ಒಟ್ಟಾಗಿ ತೀರ್ಮಾನ ಮಾಡಿ ಈ ಒಂದು ಎಸ್ ಟಿ ಸ್ಥಾನಕ್ಕೆ ತಿಮ್ಮಯ್ಯ ಅಂತಕ್ಕಂಥ ಒಬ್ಬ ಅಭ್ಯರ್ಥಿನ ನಿಲ್ಲಿಸ್ತಾ ಇದ್ದಾರೆ.
ಇವತ್ತು ನಾನು ವ್ಯಕ್ತಿಯಾಗಿ ಸಂಘ ಸ್ಪರ್ಧೆ ಮಾಡ್ತಿಲ್ಲ, ಇದು ಇದು ನಮ್ಮ ಸಂಘಟನೆ ಸ್ಪರ್ಧೆ ಮಾಡ್ತಾ ಇದೆ ಅಂತ ಹೇಳ್ತೇನೆ. ಇಲ್ಲಿ ಗೆದ್ರೂ ಸಂಘಟನೆ ಗೆಲ್ತದೆ, ಸೋತರೂ ಸಂಘಟನೆ ಸೋಲ್ತದೆ. ನಾವು ಮತ ಕೇಳ್ತಿರೋದು ಸಂಘಟನೆಗೋಸ್ಕರ ಮತ ಕೇಳ್ತಾ ಇದ್ದೀವಿ ಹೊರತು, ಈಗ ನಾನು ನಮ್ಮ ಕ್ಯಾಟಗರಿಯಿಂದ ನಿಲ್ತಾ ಇದ್ದೀನಿ, ನಾನು ಓಟ್ ಹಾಕ್ರಿ ಅಂತ ಕೇಳೋದಕ್ಕಿಂತ ಹೆಚ್ಚಿನದಾಗಿ ನಾವು ರೈತ ಸಂಘಕ್ಕೆ ಒಂದು ಓಟ್ ಕೊಡ್ರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.